ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಈ ಶಕ್ತಿಶಾಲಿ ಶಿವಮಂತ್ರವನ್ನು ಐದು ದಿನ ಜಪಿಸಬೇಕು. ಇಂದಿನಿಂದ ಸತತ ಐದು ದಿನಗಳ ಕಾಲ ಈ ಶಕ್ತಿಶಾಲಿ ಶಿವಮಂತ್ರವನ್ನು ಜಪಿಸಿದರೆ ಮಹಾಶಿವರಾತ್ರಿಯಂದು ಶಿವನ ದರ್ಶನವಾಗುತ್ತದೆ. ಮಹಾಶಿವರಾತ್ರಿ ಮಹಾಮಂತ್ರ. ಕೆಲವೇ ದಿನಗಳಲ್ಲಿ ಮಾಸಿ ಮಾಸದ ಮಹಾಶಿವರಾತ್ರಿ ಬರಲಿದೆ. ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಐದು ವಿವಿಧ ಶಿವರಾತ್ರಿಗಳಿವೆ. ಒಂದು ನಿತ್ಯ ಶಿವರಾತ್ರಿ, ಎರಡು ಮಧ ಶಿವರಾತ್ರಿ, ಮೂರು ಪಕ್ಷ ಶಿವರಾತ್ರಿ, ನಾಲ್ಕು ಯೋಗ ಶಿವರಾತ್ರಿ ಮತ್ತು ಐದು ಮಹಾಶಿವರಾತ್ರಿ. ಈ ಐದು ಶಿವರಾತ್ರಿಗಳಲ್ಲಿ ನಾವು ಬೇರೆ ಯಾವುದೇ ಶಿವರಾತ್ರಿ ಆಚರಣೆಗಳನ್ನು ಮಾಡದಿದ್ದರೂ ಪರವಾಗಿಲ್ಲ, ಈ ಮಹಾಶಿವರಾತ್ರಿಯಂದು ಶಿವನನ್ನು ಪೂಜಿಸಲೇಬೇಕು. ಶಿವನಿಗೆ ಅರ್ಪಿತವಾದ ಈ ಮಹಾಶಿವರಾತ್ರಿ ಪೂಜೆಯು ಮಹಾಮಾಸದ ಯಾವ ದಿನದಂದು ಬರುತ್ತದೆ, ಪೂಜೆಯ ಆಚರಣೆಗಳು ಮತ್ತು ಮಂತ್ರ. ಮಹಾಶಿವರಾತ್ರಿಯು ಫೆಬ್ರವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರದಂದು ಮಾಸಿ ಮಾಸದ ಹದಿನಾಲ್ಕನೇ ದಿನದಂದು ಬರಲಿದೆ. ಇಂದಿನಿಂದ ಎಣಿಸಿದರೆ ಐದು ದಿನಗಳಿವೆ. ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ ಮಹಾಶಿವರಾತ್ರಿಯ ಆರನೇ ದಿನ. ಇಂದಿನಿಂದ ದಿನಗಳ ಕಾಲ ಶಿವನಿಗೆ ಪ್ರಾಮಾಣಿಕ ಉಪವಾಸ ಮಾಡಿ ಮತ್ತು ಈ ಮಂತ್ರವನ್ನು ಪ್ರತಿದಿನ ನೂರ ಎಂಟು ಬಾರಿ ಜಪಿಸಿ. ಮಹಾಶಿವರಾತ್ರಿಯಂದು ನಿಮಗೆ ಶಿವನ ದರ್ಶನ ಖಂಡಿತ. ಉಪವಾಸ ಎಂದರೆ ನಿಮ್ಮ ಎಲ್ಲ ಕೆಲಸಗಳನ್ನು ತ್ಯಜಿಸಿ ಪೂಜೆಗಳನ್ನು ಮಾಡಿ. ಈ ಉಪವಾಸವನ್ನು ಆಚರಿಸಲು ದೇವಸ್ಥಾನಕ್ಕೆ ಹೋಗಬೇಕು ಎಂದಲ್ಲ. ನೀವು ಪ್ರತಿದಿನ ಕೆಲಸಕ್ಕೆ ಹೋದರೂ ಸಹ ನೀವು ಪ್ರತಿದಿನ ಬೆಳಗ್ಗೆ ಎದ್ದು ನಿಮ್ಮ ದೈನಂದಿನ ಕೆಲಸವನ್ನು ಪ್ರಾರಂಭಿಸುವ ಮೊದಲು ಆ ಭಗವಂತನನ್ನು ಸ್ಮರಿಸಿ ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಿ. ದೇವರಿಗಾಗಿ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಮೀಸಲಿಡಿ. ನಾವು ಆತನ ಪರಿಪೂರ್ಣ ಕೃಪೆಯನ್ನು ಪಡೆಯಬಹುದು ಎಂದು ಭಾವಿಸುವುದು ತಪ್ಪು. ನಾವು ಸ್ವಲ್ಪ ಪ್ರಯತ್ನ ಮಾಡಿದರೆ ಮಾತ್ರ ದೇವರು ನಮಗೆ ಸರಿಯಾದ ಮಾರ್ಗವನ್ನು ತೋರಿಸುತ್ತಾನೆ. ನಾನು ಹೇಳಬೇಕಾದ ಶಿವಮಂತ್ರದ ಆ ಒಂದು ಸಾಲು ಏನು ಗೊತ್ತಾ? ಅತ್ಯಂತ ಶಕ್ತಿಶಾಲಿಯಾಗಿದೆ. ಶಿವಮಂತ್ರ.
ಓಂ ಶಂಭೋ ಶಿವ ಶಂಭೋ ಸ್ವಯಂಭೋ, ಓಂ ಶಂಭೋ ಶಿವ ಶಂಭೋ ಸ್ವಯಂಭೋ, ಓಂ ಶಂಭೋ ಶಿವ ಶಂಭೋ ಸ್ವಯಂಭೋ. ಇಂದಿನಿಂದ ಶಿವನನ್ನು ಮನಸ್ಸಿನಲ್ಲಿಟ್ಟುಕೊಂಡು ಮತ್ತು ಇತರರ ಬಗ್ಗೆ ಯೋಚಿಸದೆ ಈ ಮಂತ್ರವನ್ನು ಜಪಿಸಲು ಪ್ರಾರಂಭಿಸಿ. ಮನಸ್ಸಿನಲ್ಲಿ ಯಾವುದೇ ಕೆಟ್ಟ ಆಲೋಚನೆಗಳು ಉಳಿಯುವುದಿಲ್ಲ. ಮನಸ್ಸಿನಲ್ಲಿರುವ ಕೆಟ್ಟ ಆಲೋಚನೆಗಳು ಸಹ ಮಾಯವಾಗುತ್ತವೆ. ಈ ಒಂದು ಸಾಲಿನ ಮಂತ್ರವು ನಿಮ್ಮನ್ನು ನೇರವಾಗಿ ಶಿವನ ಬಳಿಗೆ ಕರೆದೊಯ್ಯುತ್ತದೆ. ನೀವು ಈ ಮಂತ್ರವನ್ನು ಇಂದಿನಿಂದ ಅಥವಾ ನಾಳೆಯಿಂದಲೂ ಜಪಿಸಲು ಸಾಧ್ಯವಿಲ್ಲವೇ? ಚಿಂತಿಸಬೇಡಿ. ಮುಂದಿನ ಸೋಮವಾರದ ಮುಂದಿನ ಮಂಗಳವಾರ ಇಪ್ಪತ್ತೈದನೇ ತಾರೀಕಿನಂದು ಪ್ರದೋಷ. ಹೀಗೆ ಶುಭ ದಿನಗಳು ಸಾಲಾಗಿ ಬರುತ್ತಿವೆ. ಆ ನಿರ್ದಿಷ್ಟ ದಿನಗಳಲ್ಲಿ ಮಾತ್ರ ಈ ಮಂತ್ರವನ್ನು ಪಠಿಸುವ ಮೂಲಕ ಶಿವನ ಪಾದಗಳಿಗೆ ಶರಣಾಗಬಹುದು. ಶಿವರಾತ್ರಿಯಂದು ನಿಮ್ಮನ್ನು ಭೇಟಿ ಮಾಡಲು ಶಿವನು ಸಿದ್ಧನಾಗಿದ್ದಾನೆ. ಅದಕ್ಕಾಗಿ ಈ ಮಂತ್ರವು ಇಂದು ನಿಮ್ಮನ್ನು ಇಲ್ಲಿಗೆ ಕರೆತಂದಿದೆ. ಮಂತ್ರವನ್ನು ಪಠಿಸಿ ಶಿವನ ದರ್ಶನ ಪಡೆಯಿರಿ. ದೇವರ ಕೃಪೆಯಿಂದ ಎಲ್ಲವೂ ಸರಿಯಾಗುತ್ತದೆ ಎಂಬ ಸಂದೇಶದೊಂದಿಗೆ ಇಂದಿನ ವಿಡಿಯೋವನ್ನು ಮುಗಿಸುತ್ತಾ ಇದ್ದೇವೆ. ಧನ್ಯವಾದಗಳು. ಓಂ ನಮಃ ಶಿವಾಯ.